ಶ್ರೇಯಾ, ನೀನೆಲ್ಲಿಗೂ ಬರ್ಬೇಡ.
ನೀನ್ ಎಂತ ಗಾಂಚಲಿ ನೋರು.
ಹೌದು, ಗಾಂಚಲಿನೇ. ಏನಿವಾಗ ಗಾಂಚಲಿ ಅಂದ್ರೆ ಏನು ಹೇಳು?
ಗಾಂಚಲಿ ಅಂದ್ರೆ ಟೀಗರ್ ಅಂತ.
ಹಾ?
ಟೀಗರ್.
ಏನು?
ಟೀಗರ್. ನಮ್ ನಮ್ ಅಂತ ತಿನ್ನಕ್ಕೆ.
ಹೌದಾ?
ಹ್ಮ್.
ಹೆಂಗ್ ತಿನ್ನಕ್ಕೆ?
ತಮ್ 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 ಅಂತ.
ಹೌದಾ?
ಹ್ಮ್.
ತುಂಬಾ ಅತಿ ಆಯ್ತು ಅಜ್ಜಿ ಮನೆಗೆ ಬಂದು. ಏನ್ ಎಲ್ಲರೂ ಮುದ್ದು ಮಾಡ್ತಾರೆ ಅಂತ ನಿನಗೆ ಅಹಂಕಾರನಾ?
ಯಾರು ಮುದ್ ಮಾಡ್ತಿಲ್ಲ, ನೀನೇ ಮುದ್ ಮಾಡ್ತಿಲ್ಲ. ನೀನ್ ಮುದ್ ಮಾಡ್ತಿಲ್ಲ, ಎಲ್ಲರೂ ಮುದ್ ಮಾಡ್ತಿರೋರೆ.
ಹೌದು, ನಾನು ಮುದ್ದು ಮಾಡಲ್ಲ.
ಏನಕ್ಕೆ?
ಮುದ್ದು ಮಾಡಿದ್ರೆ ನೀನು ಹಾಳಾಗ್ತೀಯ, ಅದಕ್ಕೆ.
ಇಲ್ಲ, ಹಾಳಾಗಲ್ಲ.
ನಾನು ಮುದ್ದಂತೂ ಮಾಡಲ್ಲ ಶ್ರೇಯಾ.
ನಾನು ಮುದ್ ಮಾರ್ಬೇಕು.
ನಾನು ಮುದ್ದು ಮಾಡಲ್ಲ.
ಮುದ್ ಮಾರ್ಬೇಕು.
ಮಾಡಲ್ಲ.
ಮಾರ್ಬೇಕು.
ನೀನು ಅಜ್ಜಿ ಮನೆಗೆ ಬಂದು ತುಂಬಾ ಹಾಳಾಗೋದೆ.
ಹಾಳಾಗಿಲ್ಲ, ನೀವೇ.
ಹಾ?
ನೀವೇ ನೀವೇ ಗಾನ್ಸಲಿ.
ಯಾರು ಹೇಳಿದ್ದು ಗಾಂಚಲಿ ಅಂತ?
ಗಾನ್ಸಲಿನೇ ಮತ್ತೆ.
ಸರಿ, ನಿನ್ನ ಅಜ್ಜಿ ಮನೆಗೆ ಬಂದ್ಬಿಟ್ಟು ಏನಾದ್ರು ಮಾಡ್ಕೊಟ್ಟಾ?
ಇಲ್ಲ, ಏನು ಮಾಡ್ಕೊತಿಲ್ಲ.
ಯಾಕೆ ಮಾಡ್ಕೊಟ್ಟಿಲ್ಲ?
ಸುಮ್ಕೆ.
ಏ, ಹೇಳು ಹೋಗ್ಲಿ.
ಸುಮ್ಕೆ ಅಂದೆ ತಾನೆ.
ಇಲ್ಲ, ಹೇಳು.
ಸುಮ್ಕೆ ಅಂದೆ ತಾನೆ.
ಹೌದಾ? ನೀನು ಅಡುಗೆ ಮಾಡ್ಕೊಡ್ಬೇಕು ತಾನೆ, ಅಜ್ಜಿಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕು ತಾನೆ.
ನಾನು ಊರಲ್ಲೇ ತಂದ್ಕೊತಿಲ್ವಾ?
ಏನ್ ತಂದ್ಕೊಟ್ಟೆ?
ಊರಲ್ಲಿ.
ಅಮ್ಮ ತಂದ್ಕೊಟ್ಲಾ ಶ್ರೇಯಾ? ಓಹೋ, ಅಷ್ಟೊಂದೆಲ್ಲ ಹೆಲ್ಪ್ ಮಾಡ್ಕೊಟ್ಟ?
ಹ್ಮ್.
ಓ, ಆಮೇಲೆ?
ಅಮ್ಮನ ಇಲ್ಲಿ ಇಲ್ಲಿ ಇಟ್ಕೊಂಡು ಹಾರಿಲ್ತಿದ್ದೆ.
ಏನ್ ಇಟ್ಕೊಂಡು ಹಾಡು ಹೇಳ್ತಾ ಇದ್ದೆ?
ಅದು ಪಾತ್ರೆಯಲ್ಲಿ ಅಡ್ಗೆ ಮಾಡ್ತಾರೆ ಅಲ್ಲಿ ಬರೀಲಿ.
ಓ, ಅದೆಲ್ಲ ಹೆಲ್ಪಾ? ಮತ್ತೆ?
ಆಡ್ತಾರೆ.
ಆಟ ಆಡೋದಾ? ಓಹೋ, ನಿಮ್ಮ ಅಜ್ಜಿಗೇನು ನೀನು ಅಡುಗೆನು ಮಾಡಿಕೊಟ್ಟಿಲ್ವಾ? ಏಕೆ?
ಸುಮ್ಕೆ.
ಅಜ್ಜಿ ಹತ್ರ ಅಡುಗೆ ಮಾಡಿಸ್ಬೇಕು ತಾನೆ.
ಕೀಸುರುತ್ತೆ ಅದಕ್ಕೆ.
ಏನು?
ಕೀಸುರುತ್ತೆ ಅದಕ್ಕೆ.
ಏಕೆ?
ಸುಮ್ಕೆ, ಒಂದ್ ಮಗುಗೆ ಕೀ ಕೀ ಸುತ್ತಿತ್ತು.
ಹೌದಾ?
ಹ್ಮ್.
ಅದಕ್ಕೆ ನೀನು ಅಡುಗೆ ಮಾಡಲ್ವಾ?
ಹ್ಮ್ ಹ್ಮ್.
ಅಡುಗೆ ಮಾಡೋದಿದ್ರೆ ಹೇಗೆ ಮಾಡಬೇಕು?
ನಾನು ದೊಡ್ಡನಾದ್ಮೇಲೆ ಮಾಡ್ತೀನಿ.
ಈ ಇವಾಗಲೇ ಮಾಡೋ ಹೋಗೋ.
ನಾನು ದೊಡ್ಡನಾದ್ಮೇಲೆ ಮಾಡ್ತೀನಿ ಅಂದೆ ತಾನೆ.
ಇವಾಗ ಚಿಕ್ಕೋಳ ನೀನು?
ಹ್ಞೂ, ಚಿಕ್ಕೋಳೆ.
ಯಾರಂದಿದ್ದು? ನೀನು ಮೊನ್ನೆ ಅಂದೆ ತಾನೆ ನಾನು ತುಂಬ ದೊಡ್ಡೋಳು ಅಂತ.
ಏನಂದ್ರೆ ನಾನು ತುಂಬಾ ದೊಡ್ಡೋಳಲ್ಲ.
ತುಂಬ ರೌಡಿಸಮ್ ಮಾಡಬೇಡ ಶಿಯಾ.
ನಂಗೊಂದು ಫೋನ್ ಇಸ್ಕೊತ್ರ?
ಹಾ?
ನಂಗೊಂದು ಫೋನ್ ಇಸ್ಕೊತ್ರ? ಅವಾಗ ನಾನು ದೊಡ್ಡೋಳಾಗಿರಿಕೆ.
ಏನೇನೇನೇನು?
ನಾನು ದೊಡ್ಡೋಳಾಗಿರಿಕೆ ನೀವು ಒಂದು ಫೋನ್ ಇಸ್ಕೊತ್ರ?
ಇಸ್ಕೊಡಲ್ಲ.
ನಾನೇನ್ ಮಾಡಿದೀನಿ? ಗಾನ್ಸಲ್ಲಿನ ನಾನು.
ಹೌದು.
ಇಲ್ಲಾಂದ್ರೆ ಟೀಗರ, ಇಲ್ಲಾಂದ್ರೆ ಪೋಚನ, ಇಲ್ಲಾಂದ್ರೆ ಹಾನೇನಾ?
ಇಸ್ಕೊಡಲ್ಲ, ನೀನ್ ತುಂಬಾ ಚಿಕ್ಕ ಪಾಪು, ಅದಕ್ಕೆ ಇಸ್ಕೊಡಲ್ಲ ನಾನು.
ನಾನೇನ್ ಚಿಕ್ಕ ಪಾಪು?
ಹೌದು, ನೀನ್ ಚಿಕ್ಕ ಪಾಪುನ, ಇಸ್ಕೊಡಲ್ಲ.
ನಾನು ದೊಡ್ಡಲಾಗ್ತೀನಿ, ಆವಾಗ ಹೇಳು ನನ್ ಚಿಕ್ಕ ಪಾಪು ಅಂತ.
ನೀನ್ ದೊಡ್ಡವಳಾದ್ಮೇಲೆ ಹೇಳ್ಬೇಕಾ?
ಹ್ಞೂ.
ಹೇಳಲ್ಲ.
ದೊಡ್ಡೋಳಾದ್ಮೇಲೆ ಚಿಕ್ಕಲ್ಲಿಲು, ಇವಾಗ ಇರ್ತೀರ ದೊಡ್ಡೋಳಿಲ್ವ?
ಅತ್ತೆ ಆಯ್ತು ನಿಂದು.
ಅತ್ತೆ ಆಯ್ತು ನಿಂದು.